ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಿಹಿ ತಿಂದವರಿಗೆ ಪೇಡೆ ತಿಂದ ಮೇಲೆ ಎಷ್ಟು ಸಿಹಿ ಐತ್ರಿ ಅಂತ ಕೇಳಿದ್ರೆ ಎಷ್ಟಂತ ಹೇಳವ್ರು ನೀವು? ಹೌದ್ರಿ, ಎಷ್ಟೈತ್ರಿ ಸಿಹಿ? ಹೇಳಕ್ಕೆ ಬರ್ತದೇನು ಅಂತಂದರೆ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಸ್ವಸ್ವರೂಪ ಆನಂದವನ್ನು ಅನುಭವಿಸಿರುವಂಥ ಯಾವ ಜ್ಞಾನಿ ಶಿಷ್ಯ ಅವನು ಏನು ಹೇಳಿ ಏನು ಹೇಳಿ ಅಂತ ಹೇಳಿ ಉದ್ಗಾರವನ್ನು ತೆಗಿತಾ ಇದ್ದಾನೆ. ಹೆಂಗೆಂಗೆ ಆಯಿತು ಅನ್ನೋದನ್ನು ಹೇಳ್ಕೊಂಡು ಹೋಗ್ತಾನವು. ಘೋರ ಭವಮಾಲೆಗಳುಕೆ ಮನದೊಳಾರಿಂದೆ ತೊಲಗುವುದೆಂದು ಚಾರು ಗುರು ಪದವಿಡಿಯೇ ಮೊದಲ ಸಂಸಾರವೆನಗಿಲ್ಲವಾದುದ. ಘೋರ ಭವಮಾಲೆಗೆ ಅಳುಕಿ ನಾನೇನು ಮಾಡಿದ್ನಿ ಅಂತಂದರೆ, ಘೋರ ಭವಮಾಲೆ ಘೋರವಾಗಿರುವಂಥದ್ದು, ಈ ಜನ್ಮ ಮರಣಾತ್ಮಕವಾಗಿರುವಂಥ ಈ ಮಾಲೆ, ಈ ಚಕ್ರ ಅನ್ನುವಂಥದ್ದು ನನ್ನನ್ನು ಎಷ್ಟು ಜನ್ಮ ತಿರುಗಿಸದೆ ಯಾರಿಗೊಷ್ಟು, ಎಷ್ಟೋ ಜನ್ಮಗಳಲ್ಲಿ ತಿರುಗಿ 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 ದುಃಖವನ್ನು ಅನುಭವಿಸುತ್ತಾ, ಜನ್ಮ ದುಃಖ, ಜರಾ ದುಃಖ, ಜಾಯಾ ದುಃಖ, ಎಲ್ಲ ದುಃಖಗಳನ್ನು ಅನುಭವಿಸ್ತಾ ಅನುಭವಿಸ್ತಾ ಬನ್ನೆಲ್ಲ. ಈ ಘೋರ ಮಾಲೆಗೆ ನಾನು ಅಳುಕಿದೆ, ಹೆದರಿದೆ, ಅಂಜಿದೆ. ಘೋರ ಭವಮಾಲೆಗಳುಕೆ ಇದು ಮನದೊಳು ಆರಿಂದೆ ತೊಲಗುವುದೆಂದು ನಾನು ವಿಚಾರ ಮಾಡಿದೆ. ಇದು ಯಾರಿಂದ ಹೋಗ್ತದಪ್ಪ, ಇದು ಯಾರಿಂದ ಹೋಗ್ತದ? ಆರಿಂದೆ ತೊಲಗುವುದೆಂದು ವಿಚಾರ ಮಾಡಿ ನಾನು ಏನು ಮಾಡಿದ್ನಿ ಅಂತಂದರೆ, ಚಾರು ಗುರು ಪದವಿಡಿಯೇ. ನಾನೇನು ಮಾಡಿದ್ನಿ ಅಂತಂದರೆ, ಇದು ಯಾರಿಂದನೂ ಹೋಗೋದಿಲ್ಲ, ಇದು ಯಾವುದರಿಂದ ಯಾರಿಂದ ತೊಲಗ್ತದ ಅಂತಂದರೆ, ಸದ್ಗುರುನಾಥನ ಮನೋಹರವಾಗಿರುವಂತಹ ಸದ್ಗುರುವಿನ ಪಾದವನ್ನು ಹಿಡಿದ್ನಿ ಅಂತಂದರೆ ನನ್ನ ಒಂದು ಜನ್ಮ ಮರಣಾತ್ಮಕವಾಗಿರುವಂಥ ದುಃಖದಿಂದ ಪಾರಾಗ್ತೀನಿ ಅನ್ನುವಂಥ ವಿಚಾರವನ್ನು ಮಾಡಿರುವಂಥ ಶಿಷ್ಯ ಏನು ಮಾಡ್ತಾನೆ ಅಂತಂದರೆ, ಗುರುಗಳ ಪಾದಕ್ಕೆ ಬಂದು ಬೀಳ್ತಾನೆ. ಹೇ ಸದ್ಗುರುನಾಥ, ಈ ಭವಮಾಲೆಯಿಂದ ಘೋರವಾಗಿರುವಂಥ ದುಃಖ ಸ್ವರೂಪವಾಗಿರುವಂಥ ಈ ಜನ್ಮ ಮರಣಾತ್ಮಕ ಚಕ್ರದಿಂದ ನನ್ನನ್ನು ದೂರ ಮಾಡುವಂತೆ ಹೇಳಿ ಯಾರು ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನ ಅನ್ನುವಂತೆ ನಾನೇನು ಮಾಡಿದ್ನಿ ಅಂತಂದರೆ ಸದ್ಗುರುನಾಥನಿಗೆ ಬಂದು ಶರಣಾಗತನಾದೆ. ಆ ಸದ್ಗುರುನಾಥ ನನಗೇನು ಮಾಡಿದ ಅಂತಂದರೆ ನನ್ನ ಸ್ವಸ್ವರೂಪ ಆನಂದವನ್ನು ನನ್ನಲ್ಲಿ ಪ್ರಕಟಗೊಳಿಸಿದ, ನನಗೆ ಅನುಭವವನ್ನು ಮಾಡಿಕೊಟ್ಟ. ಆ ಆನಂದವನ್ನು ಅನುಭವಿಸಿ ನನಗೆ ಏನು ಹೇಳಬೇಕು ಗೊತ್ತಾಗೋಲ್ದು ಗೊತ್ತಾಗೋಲ್ದು ಅನ್ನುವಂಥ ಮಾತನ್ನು ಹೇಳ್ತಾನೆ. ಅದಕ್ಕಾಗಿ ಏನಾಗಿತ್ತು ಅಂತಂದರೆ ಒಂದು ದೃಷ್ಟಾಂತ ಹೇಳ್ತೀನಿ. ಯಾಕಂತಂದರೆ ಪೂಜ್ಯರು ಬಹಳ ಜನ ಮಾತಾಡಿದ್ದಾರೆ. ಒಂದು ದೃಷ್ಟಾಂತ ಏನು ಅಂತಂದರೆ, ಹಿಂದೆ ಮಹಾಭಾರತದಲ್ಲಿ ಪಾಂಡವರ ಜೊತೆಗೂಡಿ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿದ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ. ಮಹಾಯುದ್ಧದಲ್ಲಿ, ಮಹಾಭಾರತ ಯುದ್ಧದಲ್ಲಿ ಎಲ್ಲರನ್ನ ಯಾವಾಗ ತನ್ನ ತಂದೆಯಾಗಿರುವಂಥ ದ್ರೋಣಾಚಾರ್ಯರನ್ನ ಕೊಂದು ಹಾಕಿದಾಗ ಆವಾಗ ಅಶ್ವತ್ಥಾಮ ಏನು ಮಾಡಿದ, ಸಿಟ್ಟಿನಿಂದ ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗ ಮಾಡಿದ. ಈ ಪಾಂಡವರ ವಂಶವನ್ನೇ ನಾಶ ಮಾಡಿಬಿಡ್ತೇನೆ ಅಂತ ಹೇಳಿ ಏನು ಮಾಡಿದ ಅಂತಂದರೆ ಪ್ರಯೋಗ ಮಾಡಿದಾಗ ಆವಾಗ ಯಾವ ಉತ್ತರೆಯ ಗರ್ಭದಲ್ಲಿರುವಂಥ ಪರೀಕ್ಷಿತ ಆ ಗರ್ಭಸ್ಥ ಸ್ಥಿತುವನ್ನು ನಾಶ ಮಾಡಬೇಕು ಅಂತ ಹೇಳಿ ಅದು ಹೋಗಿ ತೊಂದರೆ ಕೊಡ್ತಾ ಇತ್ತು. ಇದು ತಿಳಿದಿರುವಂಥ ಶ್ರೀಕೃಷ್ಣ ಪರಮಾತ್ಮ ಚಕ್ರವನ್ನು ಬಿಟ್ಟು ಆ ಗರ್ಭವನ್ನು ಉಳಿಸಿದ, ಗರ್ಭವನ್ನು ಉಳಿಸಿದ. ಪಂಚ ಪಾಂಡವರು ನನ್ನ ಭಕ್ತರು, ಅವರನ್ನು ಉಳಿಸುವುದು ಅದು ಧರ್ಮಾತ್ಮರು, ಅವರನ್ನು ಉಳಿಸುವುದು ನನ್ನ ಕರ್ತವ್ಯ. ದ್ರೌಪದಿಗೆ ಹೇಳಿದ, ನಿನ್ನ ಪಂಚ ಪತಿಯರು ಅವರಿಗೇನೂ ಆಗೋದಿಲ್ಲ, ಅವರನ್ನು ಕಾಪಾಡುವ ನಾನಿದ್ದೇನೆ ಅನ್ನುವಂಥ ಮಾತನ್ನು ದ್ರೌಪದಿಗೆ ಹೇಳಿರುವಂಥದ್ದು. ಹೀಗಾಗಿ ಪಂಚಪಾಂಡವರನ್ನು ಕಾಪಾಡ್ತಾನೆ ಬಂದ ಶ್ರೀಕೃಷ್ಣ ಪರಮಾತ್ಮ. ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ ಮಹಾನ್ ಮಹಾನ್ ವೀರ ಯೋಧರು. ಅಂಥವ್ರ ಕೈ ಸಿಕ್ಕರೆ ಈ ಯಾವ ಪಾಂಡವರ ಸೈನ್ಯ ಅನ್ನುವಂಥದ್ದು ಬಹಳ ದಿವಸ ಉಳಿತಿರಲಿಲ್ಲ ನಿಜವಾಗಿ ನೋಡಿದರೆ.
ಮೋಸಗಾರರನ್ನ ಮೋಸದಿಂದನೇ ನಾಶ ಮಾಡಬೇಕು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ತಾ ಬಂದ ಅಂತ ಹೇಳಿದರೆ, ಮೋಸ ಮಾಡಿ ಮಾಡಿ ಈ ಪಾಂಡವರನ್ನು ಕೊಲ್ಲಲಿಕ್ಕೆ ಏನು ಪ್ರಯತ್ನ ಮಾಡಿದ್ರಲ್ಲ, ಹಾಗಾಗಿ ಪರಮಾತ್ಮ ಮೋಸದಿಂದಲೇ ಎಲ್ಲರನ್ನ ನಾಶ ಮಾಡ್ತಾ ಬಂದ. ಆವಾಗ ಪರೀಕ್ಷಿತ ರಾಜ ಕೊನೆಗೆ ಪರೀಕ್ಷಿತ ಒಬ್ಬನೇ ಉಳಿದ. ಯುದ್ಧ ಮುಗಿದ ಮೇಲೆ ಪರೀಕ್ಷಿತ ರಾಜನಿಗೆ ಪಟ್ಟಾಧಿಕಾರ ಮಾಡಿ ಇವರೆಲ್ಲ ಹೋಗಿಬಿಟ್ರು. ಪರೀಕ್ಷಿತ ಮಹಾರಾಜ ಒಂದು ದಿವಸ ರಾಜ್ಯಭಾರವನ್ನು ಬಹಳ ಧರ್ಮದಿಂದ, ಆ ಭಗವಂತನ ಒಂದು ಭಕ್ತಿಯಿಂದ ಏನು ಮಾಡ್ತಾ ಇದ್ದ ಅಂತಂದ್ರೆ ರಾಜ್ಯಭಾರ ಮಾಡ್ತಾ ಇದ್ದ. ಆವಾಗ ಏನಾಯಿತು ಅಂತಂದರೆ, ಒಂದು ದಿವಸ ಭೇಟಿ ಆಡಬೇಕು ಅಂತ ಇಚ್ಛೆ ಆಯಿತು. ಭೇಟಿ ಆಡ್ಲಕ್ಕೆ ಹೋಗ್ಬೇಕು ನಾನು ಅಂತ ಹೇಳಿ ಇಚ್ಛೆ ಆಯಿತು. ಆವಾಗ ಕಿರೀಟ ಹಾಕೋಬೇಕು ಅಂತ ಹೇಳಿ ಸಂದುಕಗಳನ್ನು ತೆಗೀತಾನೆ. ಅದರಲ್ಲಿ 6 ಕಿರೀಟಗಳಿದ್ದು, 6 ಕಿರೀಟಗಳಿದ್ದು. ಒಂದೊಂದಾಗಿ ನೋಡ್ತಾ ಹೋದ. ಅದರ ಮೇಲೆ ಶ್ರೀಕೃಷ್ಣ ಪ್ರಸನ್ನ, ಎಲ್ಲದರ ಮೇಲೆ ಶ್ರೀಕೃಷ್ಣ ಹೆಸರಿತ್ತು. ಎಲ್ಲದರ ಮೇಲೆ, ಆ 5ರ ಮೇಲೆ ಶ್ರೀಕೃಷ್ಣನ ಹೆಸರಿತ್ತು, ಒಂದರ ಮೇಲೆ ಶ್ರೀಕೃಷ್ಣನ ಹೆಸರಿರಲಿಲ್ಲ. ಹೀಗಾಗಿ ಇದು ಯಾರ್ದು ಅಂತ ಹೇಳಿ ನೋಡ್ತಾನೆ. ಭಾಳ ಚಂದಿತ್ತು. ಶಿಶುಪಾಲನ್ನ ಸಂಹಾರ ಮಾಡಿ ಆ ಕಿರೀಟವನ್ನು ತಂದು ತಮ್ಮ ಹತ್ತಿರ ಇಟ್ಟುಕೊಂಡಿದ್ದರು ಪಾಂಡವರು. ಆವಾಗ ಆ ಕಿರೀಟ ಚೆನ್ನಾಗಿದೆ ಅಂತ ಹೇಳಿ ತಲೆ ಮೇಲೆ ಹಾಕ್ಕೊಂಡ. ಅದು ಶಿಶುಪಾಲ ರಾಕ್ಷಸನ ಕಿರೀಟ. ನೋಡ್ರಿ, ಅದು ಹೆಂಗಂತಂದರೆ ಮನುಷ್ಯನ ಸಂಸ್ಕಾರಗಳು ಹೆಂಗಿರ್ತಾವಲ್ಲ, ನಾವು ಏನನ್ನ ಮತ್ತೊಬ್ಬರ ಯಾವುದೇ ವಸ್ತುವನ್ನು ಉಪಯೋಗ ಮಾಡುವಾಗ ಅವರವರ ಸಂಸ್ಕಾರಗಳು ಅದರಲ್ಲಿ ಇರ್ತವೆ ಅಂತ. ಆ ಕಿರೀಟನ್ನು ಹಾಕಿದಾಗ ಏನಾಯಿತು ಅಂತಂದರೆ ಅವನಿಗೆ ಭೇಟಿ ಆಡಬೇಕು ಅಂತ ಇಚ್ಛೆ ಆಯಿತು. ತಲೆ ಮೇಲೆ ಕಿರೀಟವನ್ನು ಹಾಕೊಂಡು ಕೂಡಲೇ ಅವನಿಗೆ ಏನಂತ ಆಯಿತು, ಇಚ್ಛೆ ಏನಾಯಿತು ಅಂದರೆ ಬೇಟೆ ಆಡಬೇಕು ಅಂತ ಇಚ್ಛೆ ಆಯಿತು. ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ರಥವನ್ನು ಹೂಡಿಕೊಂಡು ಎಲ್ಲಿ ಹೋದ ಅಂತಂದರೆ ಕಾಡಿಗೆ ಹೋಗ್ತಾ ಇದ್ದಾನೆ. ವನಕ್ಕೆ ಹೋಗಿ ಅಲ್ಲಿ ಏನು ಮಾಡಿದ ಅಂತಂದರೆ ಬೇಟೆ ಆಡ್ತಾ ಆಡ್ತಾ ಘೋರವಾದ ವನದಲ್ಲಿ ಹೋದ. ಬಾಯಾರಿಕೆ ಆಯಿತು. ಮಧ್ಯಾಹ್ನ ಬಿಸಿಲು ಒಂದೇ ಸಮನೆ ಸುಡ್ತಾ ಇದೆ. ಬಹಳ ಬಾಯಾರಿಕೆ ಆಯಿತು. ಇಲ್ಲಿ ಯಾರಾದರೂ ಎಲ್ಲಾದರೂ ನೀರು ಸಿಗ್ತದೇನಂತ ಹೇಳಿ ಹುಡುಕಾಡ್ತಾ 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 ಬಂದ. ಅಲ್ಲಿ ಒಂದು ಆಶ್ರಮವನ್ನು ಕಂಡ.
ಆ ಆಶ್ರಮದಲ್ಲಿ ಒಬ್ಬ ಮಹರ್ಷಿಗಳು ಸಮಾಧಿಸ್ಥರಾಗಿ ಕುಳಿತು ಬಿಟ್ಟಿದ್ರು. ಸಮಾಧಿಯಲ್ಲಿ ಕುಳಿತಿರುವಂಥ ಯಾವ ಮಹರ್ಷಿಗಳನ್ನು ನೋಡಿ ಈ ಪರೀಕ್ಷಿತ ಏನು ಮಾಡಿದ ಅಂತಂದರೆ ಒಂದೇ ಸವನೆ ಕೂಗ್ಲಕತ್ತಿದ. ಯಾರಾದರೂ ಆಶ್ರಮದಲ್ಲಿದ್ದವರು ನನಗೆ ಬಾಯಾರಿಕೆ ಆಗಿದೆ, ಒಂದಿಷ್ಟು ನೀರು ಕುಡಿ ಅಂತ ಕೂಗ್ತಾ ಇದ್ದ. ಆವಾಗಲ್ಲಿ ಯಾರೂ ಇರಲಿಲ್ಲ, ಎಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ಬಿಟ್ಟಿದ್ರು. ಆಶ್ರಮದ ಮಹರ್ಷಿಗಳಾಗಿರುವಂಥ ಶಮೀಕ ಮಹರ್ಷಿಗಳು ಅವರು ಏನಾಗಿತ್ತು ಅಂತಂದರೆ ಸಮಾಧಿಸ್ಥರಾಗಿ ಕುಳಿತಿದ್ರು. ಎಷ್ಟು ಕರೆದ್ರೂ ಇವನು ಎಚ್ಚರ ಆಗ್ತಾ ಇಲ್ಲ ಅಂತ ಹೇಳಿ ಪರೀಕ್ಷಿತ ಮಹಾರಾಜ ಏನು ಮಾಡಿದ ಅಂತಂದರೆ ಸಿಟ್ಟಿನಿಂದ ಅಲ್ಲಿ ಒಂದು ಹಾವು ಬಿದ್ದಿತ್ತು, ಸತ್ತಿರುವಂಥ ಹಾವು, ಅದನ್ನೇ ತಗೊಂಡು ಸಿಟ್ಟಿನಿಂದ ಅವನು ಕೊರಳಿಗೆ ಹಾಕಿ ಹೋಗ್ಬಿಟ್ಟ. ಅದರಲ್ಲಿ ಏನಾಗಿತ್ತು ಅಂತಂದರೆ ಆ ಹಾವಿಗೆ ಇರುವೆಗಳೆಲ್ಲ ಹತ್ತಿಬಿಟ್ಟಿದ್ದು. ಆ ರಾಜನ ಆ ಯಾವ ಮಹರ್ಷಿಯ ಕೊರಳುಗಳನ್ನೆಲ್ಲ ಇರುವೆಗಳು ಕಚ್ಚಿ ಕಚ್ಚಿ ಅದು ರಕ್ತ ಬರಲಿಕ್ಕೆ ಹತ್ತಿತ್ತು. ಅವರ ಶಿಷ್ಯನಾಗಿರುವಂಥ ಶಿಷ್ಯೋತ್ತಮ ಅಥವಾ ಪುತ್ರನಾಗಿರುವಂಥ ಶೃಂಗಿ ಮಹರ್ಷಿ ಆ ಕಡೆಯಿಂದ ಬಂದು ನೋಡ್ತಾನೆ, ತಂದೆಯ ಕೊರಳಲ್ಲಿ ಹಾವನ್ನು ಹಾಕಿ ಸತ್ತ ಹಾವನ್ನು ಹಾಕಿದವರು ಯಾರು? ಆ ಇರುವೆಗಳು ಕಚ್ಚಿ ಕಚ್ಚಿ ಎಲ್ಲ ಕಡೆಯೂ ಏನಾಗಿತ್ತು ಅಂತ ರಕ್ತ ಬರ್ತಾ ಇತ್ತಲ್ಲ, ಇಂಥ ಒಂದು ಅನರ್ಥವಾಗಿರುವಂಥ ಕಾರ್ಯವನ್ನು ಮಾಡಿದವರ ಮೂರ್ಖನಾರು ಅಂತ ಹೇಳಿ ಸಿಟ್ಟಿನಿಂದ ನೋಡ್ತಾನೆ ಧ್ಯಾನಸ್ಥನಾಗಿ. ಯಾರೇ ಇರಲಿ ಅವನು, ನನ್ನ ತಂದೆ ಕೊರಳಲ್ಲಿ ಯಾವ ಹಾವನ್ನು ಹಾಕಿದವನು ಯಾವನೇ ಇದ್ದರೂ ಸಹಿತ ಅವನು 7 ದಿನದಲ್ಲಿ ಸರ್ಪ ಕಚ್ಚಿ ಸಾಯಲಿ ಅಂತ ಹೇಳಿ ಶಾಪವನ್ನು ಕೊಟ್ಟ. ಸರ್ಪ ಕಚ್ಚಿ ಸತ್ತು ಹೋಗಲಿ ಅಂತ ಹೇಳಿ ಶಾಪವನ್ನು ಕೊಟ್ಟಾಗ ಆವಾಗ ಎಚ್ಚರ ಆಯಿತು ಮಹರ್ಷಿಗೆ. ಕೇಳ್ತಾರೆ, ಏನು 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 ಅಂತ ಕೇಳಿದರು. ಇಲ್ಲ, ನಿಮ್ಮ ಕೊರಳಲ್ಲಿ ಯಾವನೊಬ್ಬ ಸತ್ತ ಹಾವನ್ನು ಹಾಕಿ ಹೋಗಿದ್ದಾನೆ ನೋಡಿ ಅಂತಂದಾಗ, ಏನು ಮಾಡಿದೆ ನೀನು? ಶಾಪವನ್ನು ಕೊಟ್ಟೆ ಸಿಟ್ಟಿನಿಂದ. ಎಂಥ ಕೆಲಸವನ್ನು ಮಾಡಿದೆಪ್ಪ? ದಿವ್ಯದೃಷ್ಟಿಯಿಂದ ನೋಡಿ ಹೇಳ್ತಾರವರು, ನೀ ಯಾರಿಗೆ ಶಾಪವನ್ನು ಕೊಟ್ಟಿ ಅಂತಂದರೆ ಈ ನೆಲವನ್ನು ಆಳುವಂಥ ಮಹಾರಾಜಿಗೆ ನೀನು ಏನು ಮಾಡಿದೆ ಅಂತಂದರೆ ಶಾಪವನ್ನು ಕೊಟ್ಟಿಲ್ಲ, ಎಂಥ ಕೆಲಸ ಮಾಡಿದೆ ಅಂತ ಹೇಳಿ ನನ್ನ ಶಾಪ ಅನ್ನುವಂಥದ್ದು ಅದು ಎಂದೂ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ, ಅದು ಘಟಿಸಿಯೇ ತೀರುವುದು ಅನ್ನುವಂಥ ಮಾತನ್ನು ಹೇಳಿದಾಗ ಆವಾಗ ಆಶ್ರಮದಲ್ಲಿರುವಂತಹ ವಟುಗಳಿಗೆ ಹೇಳಿ ಕಳಿಸ್ತಾರೆ, ಮಹಾರಾಜನಿಗೆ ಹೋಗಿ ಹೇಳಿ, ನಿನ್ನ ಮರಣ ಅನ್ನುವಂಥದ್ದು ಇನ್ನು 7 ದಿನದಲ್ಲಿರುವಂಥದ್ದು, ಶಾಪವಾಗಿದೆ ಅಂತ ಹೇಳಿದಾಗ, ಹೋಗಿ ಹೇಳಿದಾಗ ಮಹಾರಾಜನಿಗೆ ದಿಕ್ಕೇ ತೋಚಿದಂಗಾಯಿತು. 7 ದಿವಸದಾಗ ಸಾವು ಅಂತಂದರೆ ಯಾರಿಗೆ ಆರಾಮಾಕ್ಕದ್ರಿ? ಆನಂದ ಅನಿಸ್ತದಂದ್ರೆ ಸಾವು ಅಂದ್ರೆ. ಏನು ಮಾಡಬೇಕು ಗೊತ್ತಾಗಲಿಲ್ಲ, ಬೆಂಕಿ ಮೇಲೆ ನಿತ್ತಂಗಾಯಿತು. ಮನೆಯನವರು ಊಟ ಮಾಡಿದ್ರೆ ಎಲ್ಲಿ ಊಟ, ಬೆಂಕಿ ಹಚ್ಚಿ ಊಟಕ್ಕಂದವ. ಇನ್ನು ಇದರಿಂದ ಪಾರಾಗಬೇಕಂತಂದ್ರೆ ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಇರುವಾಗ ಶುಕಮಹರ್ಷಿಗಳು ಆ ಕಡೆಯಿಂದ ಬರ್ತಾ ಇದ್ರು. ಶುಕಮಹರ್ಷಿಗಳು ಬರ್ತಾ ಇದ್ದಾರೆ ಅಂತ ಹೇಳಿ ಕೇಳಿದಾಗ ಹೋಗಿ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಾನೆ. ಹೇ ಸದ್ಗುರುನಾಥ, ನನ್ನನ್ನು ಕಾಪಾಡಬೇಕು, ನನಗೆ ಶಾಪವಾಗಿದೆ, ತಕ್ಷಕನಿಂದ ನನ್ನ ಪ್ರಾಣ ಹೋಗುವುದಿದೆ, ಹೀಗಾಗಿ ನನ್ನನ್ನು ಕಾಪಾಡಿ ಅಂತಂದಾಗ, ನನಗೆ ಭಯವಾಗಿದೆ ಅಂತಂದಾಗ ಆಯಿತು ಅಂತ ಹೇಳಿ ಶುಕ ಮಹರ್ಷಿಗಳು, ನೀನೇನು ಭಯಪಡ್ಲಿಕ್ಕೆ ಹೋಗಬೇಡ, ನೀನೇನು ಭಯಪಡ್ಲಿಕ್ಕೆ ಹೋಗಬೇಡ, ಇನ್ನು ಮುಂದೆ 7 ದಿನಗಳವರೆಗೆ ನನ್ನ ಮುಂದೆ ಕುಳಿತು ನೀನೇನು ಮಾಡು ಅಂತಂದರೆ ಶ್ರವಣವನ್ನು ಮಾಡು. ಹಾಗೆ 7 ದಿನಗಳವರೆಗೆ ಹಗಲು ರಾತ್ರಿ ಭಾಗವತವನ್ನು ಹೇಳಿರುವಂಥದ್ದು ಶುಕ ಮಹರ್ಷಿಗಳು. ಯಾವಾಗ ಭಾಗವತವನ್ನು ಕೇಳಿರುವಂಥ ಯಾವ ಪರೀಕ್ಷಿತ ಮಹಾರಾಜ ಕೊನೆಗೆ ಆನಂದವನ್ನು ಅನುಭವಿಸುತ್ತಾನೆ, ತನ್ನ ಸ್ವಸ್ವರೂಪ ಜ್ಞಾನವನ್ನು ಮಾಡಿಕೊಳ್ಳುತ್ತಾನೆ. ಗುರುಮುಖದಿಂದ ಕೇಳಿರುವಂಥ ಮಾತಿನಿಂದ ಆವಾಗ ಒಂದು ಮಾತು ಹೇಳ್ತಾನೆ, ಹೇ ಸದ್ಗುರುನಾಥ, ತಕ್ಷದಾದಿಭ್ಯೋ ಮೃತ್ಯುಭ್ಯೋ ನ ಬಿಭೇಮ್ಯಹಂ ಪ್ರವಿಷ್ಟೋ ಬ್ರಹ್ಮ ನಿರ್ವಾಣ ಮಭಯಂ ತ್ವಯ ಅನ್ನುವಂಥ ಮಾತನ್ನ ಹೇಳಿದ. ಹೇ ಸದ್ಗುರುನಾಥ, ನನಗೆ ಈ ತಕ್ಷಕನಿಂದಾಗಲಿ ಯಾರಿಂದಲೂ ನನಗಿನ್ನ ಭಯ ಇಲ್ಲ. ನಾನೇನಾದ್ನಿ ಅಂತಂದರೆ ಈಗ ಬ್ರಹ್ಮವನ್ನ ನಾನು ಪ್ರವೇಶ ಮಾಡಿದೆ, ನಾನು ಬ್ರಹ್ಮಸ್ವರೂಪನಾದೆ, ನಾನು ಜನ್ಮ ಮರಣಾತ್ಮಕ ಈ ಚಕ್ರದಿಂದ ಬಿಡುಗಡೆಯಾದೆ, ಜನ್ಮ ಮರಣವೇ ನನಗಿಲ್ಲ ಅನ್ನುವಂಥ ಮಾತನ್ನ ಯಾವ ಪರೀಕ್ಷಿತ ಮಹಾರಾಜ ಆನಂದದಿಂದ ಹೇಳ್ತಾ ಇದ್ದಾನೆ. ಇನ್ನು ಮೇಲೆ ನನಗೆ ಯಾವ ಈ ಭಯ ಅನ್ನುವಂಥದ್ದೇ ಇಲ್ಲ, ಜನ್ಮ ಮರಣದ ಭಯ ಅನ್ನುವಂಥದ್ದೇ ಇಲ್ಲ, ನಾನು ಬ್ರಹ್ಮಸ್ವರೂಪನಾದೆ, ನನಗೆ ಜನ್ಮ ಮರಣವೇ ಇಲ್ಲ ಅನ್ನುವಂಥ ಒಂದು ಉದ್ಗಾರವನ್ನು ತೆಗೀತಾ ಇದ್ದಾನೆ. ಹಾಗಾಗಿ ಯಾವ ಶಿಷ್ಯನಾದಂಥವನು ಹೇಳಿದ, ಏನಂದು ಪೇಳುವೆನು ಪರಮಾನಂದವೆನಗಾದ ಹದನಾ ನಿನ್ನು. ದೇಶಿಕೋತ್ತಮ, ನಿನ್ನ ಕರುಣದಿಂದ ಆನು ಪಾಶವಿಲ್ಲದ ಪರಬ್ರಹ್ಮವಾದೆ ಎನ್ನುವಂಥ ಮಾತನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾವು ಏನು ಮಾಡಬೇಕಾಗಿದೆ ಅಂತಂದರೆ, ಒಂದಿಷ್ಟು ಈ ಸ್ವಸ್ವರೂಪ ಆನಂದವನ್ನು ಅನುಭವಿಸಬೇಕಾಗಿರುವಂಥದ್ದು, ಸ್ವಸ್ವರೂಪ ಆನಂದವನ್ನು ಅನುಭವಿಸಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಮನುಷ್ಯ ಎಲ್ಲಿಯವರೆಗೆ ತನ್ನ ನಾನು ಯಾರು ಅನ್ನುವುದನ್ನು ತಿಳಿಯುವುದಿಲ್ಲವೋ, ತನ್ನ ಸ್ವಸ್ವರೂಪದ ಜ್ಞಾನವನ್ನು ಮಾಡಿಕೊಳ್ಳುವುದಿಲ್ಲವೋ, ಅಲ್ಲಿಯವರೆಗೆ ನಮಗೆ ಈ ಜನ್ಮ ಮರಣದಿಂದ ದುಃಖದಿಂದ ಪಾರಾಗಲಿಕ್ಕೆ ಸಾಧ್ಯ ಇದೆ ಏನು ಅಂತಂದರೆ ಸಾಧ್ಯವೇ ಇಲ್ಲ. ಎಷ್ಟು ಜನ್ಮಗಳು ಹೋದರೂ, ಕೋಟಿ ಕೋಟಿ ಜನ್ಮಗಳು ಹೋದರೂ ಈ ಅಜ್ಞಾನದಿಂದ ದುಃಖದಿಂದ ನಮಗೆ ಪಾರಾಗಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಹೇ ಮನುಷ್ಯನೇ, ನೀನೇನು ಮಾಡು ಅಂತಂದರೆ ಸದ್ಗುರುವಿನನ್ನು ಹೊಂದು. ಸದ್ಗುರುವಿನನ್ನು ಹೊಂದಿ ನೀನೇನು ಮಾಡು ಅಂತಂದರೆ ನಿನ್ನ ಸ್ವಸ್ವರೂಪವನ್ನು ತಿಳಿದುಕೊಂಡು ನೀನು ಈ ಜನ್ಮಮರಣಾತ್ಮಕವಾಗಿರುವಂಥ ಚಕ್ರದಿಂದ ಬಿಡುಗಡೆ ಹೊಂದು ಪರಮ ಆನಂದವನ್ನು ಮುಕ್ತ ಸ್ವರೂಪನಾಗಿ ಜೀವನ್ಮುಕ್ತಿ ಸ್ಥಿತಿಯನ್ನು, ವಿದೇಹ ಮುಕ್ತಿ ಸ್ಥಿತಿಯನ್ನು ಹೊಂದಿ ಪರಬ್ರಹ್ಮ ಸ್ವರೂಪವೇ ನೀನಾಗುವಂತೆ ಹೇಳಿ ಸದ್ಗುರುನಾಥ ಹೇಳ್ತಾ ಇದ್ದಾನೆ. ಹಾಗಾಗಿ ನಾವೆಲ್ಲರೂ ಆ ಸದ್ಗುರುನಾಥನ ಕೃಪೆಗೆ ಪಾತ್ರರಾಗಿ ನಮ್ಮ ಸ್ವಸ್ವರೂಪ ಆನಂದವನ್ನು ಅನುಭವಿಸೋಣ ಅನ್ನುವಂಥ ಮಾತನ್ನು ಆ ಸದ್ಗುರುನಾಥ ಅಂಥ ಒಂದು ಜ್ಞಾನವನ್ನು ನಮ್ಮ ನಿಮ್ಮೆದುರಿಗೆ ಕೊಟ್ಟು ಕಾಪಾಡಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಜೈ ಮಂಗಲಂ, ಜೈ ನಮಃ.
ಪಾರ್ವತೇಶ್ವರ ಮಹಾದೇವ.